ಪ್ರಕೃತಿಗೆ ತಾನು ಅನರ್ಘ್ಯ ಮುತ್ತೊಂದನ್ನು ಕಳೆದುಕೊಳ್ಳುವುದರ ಬಗ್ಗೆ ಮೊದಲೇ ತಿಳಿದಿತ್ತು ಅನ್ನಿಸುತ್ತದೆ. ವಾರದಿಂದೀಚೆಗೆ ಕರಾವಳಿಯಲ್ಲಿ ಒಂದೇ ಸಮನೆ ಮಳೆ ಸುರಿಯುತ್ತಿದೆ. ಸೋಮವಾರದ ಮುಂಜಾನೆ ಕರ್ನಾಟಕ, ಕೇರಳ ಮುಸ್ಲಿಂ ಉಮ್ಮತ್ತಿಗೆ ಬಲು ದೊಡ್ಡ ನಷ್ಟ ಉಂಟಾಯಿತು. ಹಲವಾರು ಮೊಹಲ್ಲಗಳ ಖಾಜಿಗಳು, ಸುನ್ನಿ ವಿದ್ವಾಂಸರು, ನೋವುಂಡ ಮನಸ್ಸುಗಳ ಸಾಂತ್ವನರಾದ ಕುರ್ರತು ಸಾದಾತ್ ಫಜಲ್ ಕೋಯಮ್ಮ ತಂಗಳರವರು ಇಹಲೋಕ ತ್ಯಜಿಸಿದರು. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಲು ಮುಸ್ಲಿಂ ಸಮಾಜ ಅಕ್ಷರಶಃ ಕಣ್ಣೀರ ಕಡಲಲ್ಲಾಯಿತು. ಸುಮಾರು 1992ರ ಹಿಂದೆ ಪುತ್ತೂರು ತಾಲೂಕಿನ ಕೂರತ್ ಎಂಬ ಕುಗ್ರಾಮಕ್ಕೆ ದೀನಿ ಬೋಧನೆಗೆ ಬಂದು ತನ್ನ ಅಸಾಮಾನ್ಯ ಸಿದ್ಧಿಯಿಂದ ಮರ್ದಿತರ ನೋವಿಗೆ ಸಾಂತ್ವನವಾಗಿ ಮಾರ್ಪಾಡಾಗಿದ್ದರು. ಮಾನಸಿಕವಾಗಿ ಕುಗ್ಗಿದ್ದವರಿಗೆ ತನ್ನ ಮೃದು ಮಾತುಗಳಿಂದ ಧೈರ್ಯ ನೀಡುತ್ತಿದ್ದರು. ಹಲವಾರು ರೋಗರುಜಿನಗಳಿಗೆ ವೈದ್ಯಲೋಕ ಬೆರಗಾಗುವಂತೆ ಪರಿಹಾರ ಸೂಚಿಸುತ್ತಿದ್ದರು. ಕೂರತ್ ತಂಗಳ್ ಇದ್ದಾರೆ ಅಂದರೆ ಒಂಥರ ಧೈರ್ಯ, ಸಮಸ್ಯೆಗೆ ಪರಿಹಾರ ಸಿಕ್ಕಿತು ಅನ್ನುವ ನಂಬಿಕೆ. ಇಸ್ಲಾಮಿನ ಚೌಕಟ್ಟುಗಳನ್ನು ಚಾಚು ತಪ್ಪದೆ ಪಾಲಿಸಿ ಸರಳ ಬದುಕು ಸವೆಸಿದವರು. ತಾಜುಲ್ ಉಲಮಾರ ಪುತ್ರ, ಹಲವಾರು ಮೊಹಲ್ಲಗಳ ಖಾಜಿ, ಜೊತೆಗೆ ವಿದ್ವತ್ ಬೇರೆ. ಆಜ್ಞೆ ಮಾಡಿದರೆ ಸಾಕು, ಬೇಡಿಕೆ ಪೂರೈಸಲು ರಾಜಕೀಯ ವ್ಯಕ್ತಿಗಳು, ಉದ್ಯಮಿಗಳು ತಯಾರಿದ್ದರು. ಅವರು ಮಾತ್ರ ಎಲ್ಲದರಿಂದ ಅಂತರ ಕಾಯ್ದುಕೊಂಡು ಬದುಕಿನುದ್ದಕ್ಕೂ ನೋವಿಂಡವರ ಪಾಲಿಗೆ ಆಶಾಕಿರಣವಾಗಿ ಇಲಾಹನ ಸಂಪ್ರೀತಿ ಬಯಸುತ್ತಾ ದುನಿಯಾದ ಮೋಹವನ್ನು ತನ್ನತ್ತ ಸುಳಿಯಲು ಬಿಡದೆ ಅನುಕರಣೀಯ ಜೀವನವನ್ನು ಸಾಗಿಸಿದವರು. ಇಸ್ಲಾಮಿನ ನೀತಿ ನಿಯಮಗಳನ್ನು ಯಾವುದೇ ಮುಲಾಜಿಲ್ಲದೆ ಹೇಳುವ ತಂಗಳ್ ಮುಗ್ಧ ಹಾಗೂ ಮೃದು ಮನಸ್ಸಿನ ಒಡೆಯರಾಗಿದ್ದರು. ಮರಣದ ಸೂಚನೆ ಮೊದಲೇ ತಿಳಿದಿದ್ದರಿಂದ ಏನೋ ಎಟ್ಟಿಕುಲಂನ ತನ್ನ ಸ್ವಗೃಹದಲ್ಲಿ ಕುಟುಂಬಿಕರೊಂದಿಗೆ ವಿದಾಯವನ್ನು ಕೋರಿ ಐಹಿಕ ಜೀವನಕ್ಕೆ ಪೂರ್ಣ ವಿರಾಮ ಹಾಕುತ್ತಿದ್ದಂತೆ ಜಾತಿ ಮತ ಹಂಗಿಲ್ಲದೆ ಇವರನ್ನು ಪ್ರೀತಿಸುವ ಬೃಹತ್ ಜನಸಮೂಹ ಕಣ್ಣೀರಲ್ಲಿ ಮುಳುಗಿತು. ಸರಿಸುಮಾರು 7 ಗಂಟೆ ಆಸುಪಾಸಿಗೆ ಅವರು ಖಾಜಿಯಾದ ಕೇಂದ್ರ ಜುಮಾ ಮಸೀದಿ ಉಳ್ಳಾಲಕ್ಕೆ ಪಾರ್ಥಿವ ಶರೀರ ತರಲಾಯಿತಾದರೂ ಜನಸಂದಣಿ ಹೆಚ್ಚಾಗಿ ಹತೋಟಿಗೆ ಸಿಗದೆ ಸಂದರ್ಶನಕ್ಕೂ ಇಡದೆ ಜನಾಜ ನಮಾಜ್ ಮುಗಿಸಿ ಅವರ ಕರ್ಮಭೂಮಿಯಾದ ಪುತ್ತೂರಿನ ಕೂರತ್ತಿಗೆ ಮಧ್ಯರಾತ್ರಿ 12ರಷ್ಟಿಗೆ ತರಲಾಯಿತು. ತಮ್ಮ ಆಧ್ಯಾತ್ಮಿಕ ನಾಯಕನ ಮುಖವನ್ನು ಕೊನೆಯ ಬಾರಿ ನೋಡಲು ಸಾವಿರಾರು ಜನ ಗಂಟೆಗಳಿಂದ ಕಾಯುತ್ತಿದ್ದರು. ಎಷ್ಟೇ ವ್ಯವಸ್ಥೆ ಮಾಡಿದರೂ ಜನರನ್ನು ಹತೋಟಿಗೆ ತರಲಾಗದೆ ಕೆಲವರಿಗಷ್ಟೇ ಮುಖದರ್ಶನದ ಭಾಗ್ಯ ಲಭಿಸಿತ್ತು. ಮಧ್ಯರಾತ್ರಿ ಸುಮಾರು 12:45ರ ಹೊತ್ತಿಗೆ ಮಸೀದಿಯಿಂದ 1 ಕಿಲೋಮೀಟರ್ ಅಂತರವಿರುವ ತಂಗಳ್ ಅವರ ಸ್ವಂತ ಜಮೀನಿನಲ್ಲಿ ದಫನ್ ಕಾರ್ಯವನ್ನು ನೆರವೇರಿಸಲಾಯಿತು. ಮರಣ ಹೊಂದಿ ದಿನವೊಂದು ಕಳೆದಿದ್ದರೂ ಕೊನೆಯದಾಗಿ ತಮ್ಮ ನಾಯಕನ ಮುಖ ನೋಡಲು ಸಾಧ್ಯವಾಗದವರು ಸಮಾಧಿ ಸಂದರ್ಶನ ಮಾಡಿ ಹೋಗುವ ದೃಶ್ಯ ಅವರ ಸಾರ್ಥಕ ಬದುಕಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಇಲಾಹನು ಅವರ ಸ್ಥಾನವನ್ನು ಹೆಚ್ಚಿಸಲಿ, ಅವರೊಂದಿಗೆ ನಾಳೆ ಜನ್ನಾತ್ನಲ್ಲಿ ನಮ್ಮನ್ನು ಒಂದುಗೂಡಿಸಲಿ. ಆಮೀನ್.